ತಾಳಿಕೋಟೆ ಪಟ್ಟಣದಲ್ಲಿ ಸಾರಿಗೆ ಚಾಲಕರ ದಿನಾಚರಣೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಸಾರಿಗೆ ಘಟಕ ಹಾಗೂ ಬಸ್ ನಿಲ್ದಾಣದಲ್ಲಿ ಅಂತಾರಾಷ್ಟ್ರೀಯ ಚಾಲಕರ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ದಿನಾಚರಣೆ ಅಂಗವಾಗಿ ಚಾಲಕರಿಗೆ ಸಾರಿಗೆ ಸಿಬ್ಬಂದಿ, ಪ್ರಯಾಣಿಕರು ಹಾಗೂ ವಿದ್ಯಾರ್ಥಿಗಳಿಂದ ವಿಶೇಷ ಸನ್ಮಾನವನ್ನ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಘಟಕ ವ್ಯವಸ್ಥಾಪಕ ಪಿಕೆ ಜಾಧವ್ ಹಾಗೂ ಲೆಕ್ಕಪತ್ರ ಅಧಿಕಾರಿ ಮಹಂತೇಶ್ ಕರಾಳೆ ಅವರು ಮಾತನಾಡಿ, ಸಾರಿಗೆ ನಿಗಮಕ್ಕೆ ಚಾಲಕರ ಕೊಡುಗೆ ಅಪಾರವಾಗಿದೆ. ಅವರು ನಿಗಮದ ಆರ್ಥಿಕತೆಯ ಬೆನ್ನೆಲುಬು ಆಗಿದ್ದಾರೆ. ಪ್ರಯಾಣಿಕರ ಸುರಕ್ಷತೆಯ ಕಾಳಜಿಯೊಂದಿಗೆ ತಮ್ಮ ಜೀವ ಹಾಗೂ ಆರೋಗ್ಯದ ಕುರಿತು ಅವರು ವಿಶೇಷ ಆಸಕ್ತಿ ವಹಿಸಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಾರಿಗೆ ನೌಕರರ ಸಂಘದ ಅಧ್ಯಕ್ಷ ಕುಮಾರ್ ಅಸ್ಕಿ ಹಾಗೂ ವಿಭಾಗೀಯ ಉಪಾಧ್ಯಕ್ಷ ಜಿಜಿ ಬಿರಾದರ್, ಎಸ್ಸಿಎಸ್ಟಿ ನೌಕರ ಸಂಘದ ಅಧ್ಯಕ್ಷ ಮರೆಪ್ಪ ಚಲವಾದಿ, ಯೂನಿಯನ್ the ಪದಾಧಿಕಾರಿಗಳು, ಸಾರಿಗೆ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಗೂ ಪ್ರಯಾಣಿಕರು ಇದ್ದರು.
ಎಂಟು ತಾಸು ಆದ್ರೆ ಎಂಟು ತಾಸು ಇರಲ್ಲ ಅವರು. ಡಿಪೋಗೆ ಬಂದಾಗಿಂದ ಹೋಗ್ಬೇಕಾದ್ರೆ ಹನ್ನೆರಡು ಹದಿನಾರು ತಾಸು ಕೆಲಸ ಮಾಡ್ತಾರೆ ಚಾಲಕರು. ಆನಂತರ ನಾವು ಕಾಲೇಜಿನಾಗೂ ಕೆಲಸ ಮಾಡ್ತಾರೆ, ನೋಡ್ತಾರೆ ನೀವು, ರಾ- ರಾತ್ರಿ ಶಿಫ್ಟ್ ಮಾಡ್ತಾರೆ. ಆನಂತರ ಕರೋನಾ ಟೈಮ್ನಾಗೂ ಕೂಡ ನಮ್ಮ ಕೆಲಸ ಮಾಡಿದ್ದಾರೆ. ಆನಂತರ ವಿದ್ಯಾರ್ಥಿಗಳು ಸಹ ಬೇಕಾದಾಗ
ಏ, ಬಂದ್ ಮಾಡಕ್ ಬರಲ್ರಿ ಅಣ್ಣ. ಅಣ್ಣ, ಅದ್ ತಾನೇ ಬಂದ್ ಆತ್ ಹೇಳು.
ನಿಮ್ಮ ಏನು ಎಕ್ಸಾಮ್ ಸಿ ಇ ಟಿ ಇದ್ದಾಗ ಬೇಗ ಬಂದು ನಾವು ಕೆಲಸ ಮಾಡ್ತೀವಿ. ಆನಂತರ ನಮ್ಮ ಸಂಸ್ಥೆ ಬೆನ್ನೆಲುಬು ಅಂದ್ರೆ ಚಾಲಕ, ನಿರ್ವಾಹಕ ಮತ್ತು ತಾಂತ್ರಿಕ ಸಿಬ್ಬಂದಿಗಳು. ಮೊದಲು ನಾವು ಆಫೀಸರ್ಸ್ ಸಪೋರ್ಟ್ ಮಾಡ್ತೀವಿ, ಆದ್ರೆ ನಿಜವಾದ ಬೆವರು ಹರಿಸಿ ಕೆಲಸ ಮಾಡೋರು ಚಾಲಕ, ನಿರ್ವಾಹಕರು ಮತ್ತು ತಾಂತ್ರಿಕ ಸಿಬ್ಬಂದಿ. ಹೀಗಾಗಿ ಇದು ಒಂದು ನಮ್ಮ ಸಂಸ್ಥೆ ಏನ್ ಮಾಡಿದೆ, ಚಾಲಕರನ್ನ ಮೂಲ ನಮ್ಮ ಇದರಿಂದ ಜನವರಿ ಇಪ್ಪತ್ನಾಲ್ಕನ ಚಾಲಕರ ದಿನಾಚರಣೆ ಮಾಡಿದೆ. ಈ ಒಂದು.
Devu Kujabala, Dk news Kannada, Talikote. Subscribe ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ.